Hello welcome to Preity's Silks so ದಿನ ಏನ್ ಸ್ಟಾಕ್ ಬರ್ತಿದೆ ಹಾಕ್ತಾ ಇದ್ದೀನಿ ವರಮಹಾಲಕ್ಷ್ಮಿಗೆ ತುಂಬಾ ಸ್ಟಾಕ್ಸ್ ಬರ್ತಾ ಇದೆ ಡೈಲಿ ವೀಕೆಂಡ್ಗೋಸ್ಕರ ದಯವಿಟ್ಟು ಕಾಯ್ಬೇಡಿ ಬರೀ ವೀಕೆಂಡ್ ಅಲ್ಲ ವೀಕ್ ಡೇಸ್ ಅಲ್ಲಿ ಕೂಡ ಸ್ಟಾಕ್ಸ್ ಡೈಲಿ ಬರ್ತಾ ಇದೆ ಸೊ ಇವತ್ತಿನ ಕ್ರೇಪ್ ಸ್ಟಾಕ್ಸ್ ಏನ್ ಬಂದಿದೆ ಎರಡ್ ಮೂರ್ ದಿನದಿಂದ ಕಂಚಿ ಹಾಕ್ತಿದ್ದೆ ಸೊ ಕ್ರೇಪ್ ಸ್ಟಾಕ್ಸ್ ಏನ್ ಬಂದಿದೆ ನೋಡೋಣ ಇವತ್ತು ಮೆಜಾರಿಟಿ ಬಂದಿರೋದೆಲ್ಲ ಸಿಂಗಲ್ ಕಲರ್ಸ್ ಅಂಡ್ ತುಂಬಾ ಜನ ಕೇಳ್ತಿದ್ರಲ್ಲ ಕಲರ್ಸ್ ರೆಡ್ ಆಗ್ಲಿ ಪಿಂಕ್ ಆಗ್ಲಿ ಬ್ಲೂ ಆರೆಂಜ್ ಲೈಟ್ ಕಲರ್ಸ್ ಎಲ್ಲಾ ಕಲರ್ಸು ಎಲ್ಲಾ ಡಿಸೈನ್ಸು ಬಂದಿದೆ ಸೊ ಬನ್ನಿ ತೋರಿಸ್ತೀನಿ ಫಸ್ಟ್ ಯಾವ್ಯಾವ ತರ ಇದೆ ಅನ್ನೋದು ಒಂದೊಂದು ತೋರಿಸ್ತಾ ಹೋಗ್ತೀನಿ ಎಲ್ಲಾ ಸೀರೆಗಳು ಮಲ್ಟಿಪಲ್ಸ್ ಅಲ್ಲಿ ಇದೆ ಒಂದೊಂದು ಡಿಸೈನು ಒಂದೊಂದು ಕಲರು ಮಿನಿಮಮ್ ಐದ್ ಪೀಸ್ ಆರ್ ಪೀಸ್ ಇದೆ ಸೊ ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು ಸೊ ಫಸ್ಟ್ ಈ ತರ lines border super hit design ಇದು ಇದು ಅರೌಂಡ್ ನಿಮಗೆ ninety to hundred gram thickness ಬರುತ್ತೆ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಿದೆ ಸೊ ಇದರಲ್ಲಿ ಕಲರ್ಸ್ ನೋಡಿ ಎಲ್ಲ ಯುನೀಕ್ ಕಲರ್ಸ್ ಬಂದಿದೆ ಇದು ಇದು ಬಿಟ್ರೆ ಇನ್ನ ನೆಕ್ಸ್ಟ್ ಗಂಡ ಬೇರುಂಡಲ್ ಹೊಸ ಪ್ಯಾಟರ್ನ್ ತಂದಿದ್ದೀವಿ ಈ ರೀತಿ ಯುನೀಕ್ ಆಗಿದೆ ಪ್ಯಾಟರ್ನ್ ಹೊಸದಾಗಿ ಲಾಂಚ್ ಮಾಡ್ತಾ ಇದೀವಿ ಇದನ್ನ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತುವರೆ ಸಾವಿರ ಪ್ರೈಸ್ ರೇಂಜ್ ಅಲ್ಲಿ ಬರೋ ಅಂಥದ್ದು ತುಂಬಾ ಯುನೀಕ್ ಕಲರ್ಸ್ ಇದೆ ಗ್ರೇ ಆಗ್ಲಿ ಲೈಟ್ ಕಲರ್ಸ್ ಎಲ್ಲ ಮಲ್ಟಿಪಲ್ಸ್ ಅಲ್ಲಿ ಇದೆ ಸೊ ಇದು ಬಿಟ್ರೆ ಇನ್ನ ತ್ರೀ ಡಿ ಪ್ಯಾಟರ್ನ್ ಇದೆಯಲ್ಲ ನಮ್ದು ಅದರಲ್ಲಿ ಸಿಂಗಲ್ ಕಲರ್ಸ್ ಹ್ಯೂಜ್ ಡಿಮ್ಯಾಂಡ್ ಇತ್ತು ಸೊ ಇದನ್ನ ತರಿಸಿದೀವಿ ಇದು ಎಲ್ಲಾ ಕಲರ್ಸ್ ಮಲ್ಟಿಪಲ್ಸ್ ಅಲ್ಲಿ ಇದೆ around one twenty gram thickness ಅಲ್ಲಿ ಬರೋದು ಅಪ್ರಾಕ್ಸಿಮೇಟ್ಲಿ ಒಂದು ಒಂಬತ್ತೂವರೆ ಹತ್ತು ಸಾವಿರ ರೂಪಾಯಿ ಒಳಗೆ ಬರುತ್ತೆ ಇದ್ರಲ್ಲಿ ನೋಡ್ಬೋದು ನೀವು ಇಲ್ಲಿಂದ ಶುರುವಾದ್ರೆ ಕಂಪ್ಲೀಟ್ ಇಷ್ಟವರೆಗೂ ಇದೆ ಡಿಸೈನ್ ಸೇಮ್ ಡಿಸೈನ್ ಇಷ್ಟು ಕಲರ್ಸ್ ಇದೆ ಅಂಡ್ ರೆಡ್ ರಾಣಿ ಎಲ್ಲ ಮಲ್ಟಿಪಲ್ಸ್ ಅಲ್ಲಿ ಇದೆ ಸೊ ಅದು ಬಿಟ್ರೆ ಇನ್ನ ನೆಕ್ಸ್ಟ್ ಸಿಂಗಲ್ ಲೈನ್ ಚೆಕ್ಸ್ ಅಲ್ಲಿ ಬಂದಿದೆ ಈ ತರ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಅಲ್ಲಿ ಬರೋ ಅಂಥದ್ದು ಸೊ ಇದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಬರುತ್ತೆ ಥಿಕ್ನೆಸ್ ಒಳ್ಳೆ ಥಿಕ್ನೆಸ್ ಇದೆ ಸೊ ಇದರಲ್ಲೂ ಕೂಡ ಕಲರ್ಸ್ ಬಂದಿದೆ ನೆಕ್ಸ್ಟ್ ಬಂದು ಸೆಂಟರ್ ಅಲ್ಲಿ lines one twenty gram thickness ಅಲ್ಲಿ ಬರೋ ಅಂಥದ್ದು ಈ ರೀತಿ ಸೊ ಇದರಲ್ಲೂ ಕೂಡ ಕಲರ್ಸ್ ಬಂದಿದೆ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತು ಮುಕ್ಕಾಲ್ ಹನ್ನೊಂದು ಸಾವಿರ ರೂಪಾಯಿ ಆಗುತ್ತೆ ಇದರಲ್ಲೂ ಲವ್ಲಿ ಕಲರ್ಸ್ ಇದೆ ಯುನೀಕ್ ಆಗಿರೋ ಕಲರ್ಸ್ ಬಂದಿದೆ ಅದು ಬಿಟ್ರೆ ಕಾಂಟ್ರಾಸ್ಟ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಸ್ಮಾಲ್ ಚೆಕ್ಸ್ ಅಲ್ಲಿ ಬಂದಿದೆ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲಿ ಸೊ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿವರೆಗೂ ಆಗುತ್ತೆ ಸೊ ಇದ್ರಲ್ಲಿ ಕೂಡ ಯುನೀಕ್ ಕಲರ್ಸ್ ಬಂದಿದೆ ಅದು ಬಿಟ್ಟರೆ ಇನ್ನು ಹೊಸದಾಗಿ ಒಂದು ಡಿಸೈನ್ ಲಾಂಚ್ ಮಾಡ್ತಾ ಇದ್ದೀವಿ ಈ ವರ್ಷ ಸೊ ಈ ರೀತಿ ಇದು ಅರೌಂಡ್ ನೈಂಟಿ ಗ್ರಾಮ್ ಥಿಕ್ನೆಸ್ ಅಲ್ಲಿ ಬರೋ ಅಂಥದ್ದು ವರ್ಟಿಕಲ್ ಸ್ಟ್ರೈಪ್ಸ್ ಡಿಸೈನ್ ಬರುತ್ತೆ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಸಾವಿರ ರೂಪಾಯಿ ಪ್ರೈಸ್ ರೇಂಜ್ ಅಲ್ಲಿ ಬರುತ್ತೆ ಇದರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿರೋ ಕಲರ್ಸ್ ನೋಡಿ ಇದೆಲ್ಲ ತುಂಬಾ ಸಖತ್ತಾಗಿ ಕಾಣಿಸುತ್ತೆ ಕಲರ್ಸ್ ಸೊ ಇದೆಲ್ಲ ಅದೇ ಕಲರ್ಸ್ ಅಲ್ಲಿ ಬಂದಿರೋ ಅಂಥದ್ದು ಇನ್ನ ಸ್ಮಾಲ್ ಚೆಕರ್ಡ್ ಪ್ಯಾಟರ್ನ್ ಸ್ವಲ್ಪ ದೊಡ್ಡ border one twenty gram thickness ಅಲ್ಲಿ ಈ ತರದಿದೆ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಹತ್ತುವರೆ ಹನ್ನೊಂದು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಬರೋ ಅಂಥದ್ದು ಆ, ಇದೆಲ್ಲ ಎಗೈನ್ ಅದೇ ಸೆಂಟರ್ ಹೇಳಿದ್ನಲ್ಲ ಅದು okay this one is lovely Bentex border ಬರುತ್ತೆ ಈ ತರ approximately around eighty to ninety gram thickness ಬರುತ್ತೆ price somewhere around nine thousand nine thousand one hundred ಆ ರೇಂಜಲ್ಲಿ ಬರುತ್ತೆ ಸೊ ಅದರಲ್ಲಾಯ್ತು ಅದು ಬಿಟ್ಟು ಈ ಥರ ಒಂದು ಸೊ ಈ ತರ ಬೆಂಟೆಕ್ಸ್ ಅಲ್ಲೂ ಇದೆ but I should show you one more design yeah so ಈ ತರ ಸ್ಟಾರ್ ಬಾರ್ಡರ್ ಅಲ್ಲಿ ಬಂದಿದೆ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ ಪ್ರೈಸ್ ಸಮ್ವೇರ್ ಅರೌಂಡ್ ಒಂಬತ್ತು ಮುಕ್ಕಾಲು ಹತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಬರೋ ಅಂಥದ್ದು ಕಡ್ಡಿ ಪಲ್ಲು ಸೊ ಇದರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿರೋ ಕಲರ್ಸ್ ಇದೆ ನೋಡಿ ಇದೆಲ್ಲ ಕಲರ್ಸ್ ಸಕ್ಕದಾಗಿದೆ ಅದು ಬಿಟ್ಟರೆ ಇದೊಂದು ಹೊಸ ಡಿಸೈನ್ ಬಂದಿದೆ ಚಿಕ್ಕದು ಒಂದು ಅರ್ಧ ಒಂದು ಇಂಚ್ ಬಾರ್ಡರ್ ಬರೋ ಅಂಥದ್ದು around hundred gram thickness approximately eight thousand ರೇಂಜಲ್ಲಿ ಬರೋ ಅಂಥದ್ದು ಇದೊಂದು ಹೊಸ ಪ್ಯಾಟರ್ನ್ ಬಂದಿದೆ one twenty gram thickness approximately ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಯುನೀಕ್ ಆಗಿದೆ ಪ್ಯಾಟರ್ನ್ ಅಂಡ್ ಇದಕ್ಕೆ ರಿಚ್ ಪಲ್ಲು ಮೋಸ್ಟ್ಲಿ ಇದೆ ಎಸ್ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಸಕ್ಕದಾಗಿದೆ ಸೀರೆ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ ಇದೆಲ್ಲ ಆವಾಗಲೇ ತೋರಿಸಿದ್ನಲ್ಲ ಇನ್ನೂ ಕಲರ್ಸ್ ಇದೆ ನೋಡಿ ಇದರಲ್ಲೆಲ್ಲ ಆ್ಯಂಡ್ ಎಸ್ ಸ್ಮಾಲ್ ಬಾರ್ಡರ್ ಒಂದು ಬಂದಿದೆ ಇದೊಂದು ಏಯ್ಟಿ ನೈಂಟಿ ಗ್ರಾಮ್ ಥಿಕ್ನೆಸ್ ಬರುತ್ತೆ ಎಷ್ಟು ಚಿಕ್ಕ ಬಾರ್ಡರ್ ಇದೆ ನೋಡಿ ತುಂಬಾ ಚೆನ್ನಾಗಿದೆ ಅಪ್ರಾಕ್ಸಿಮೇಟ್ಲಿ ಒಂದು ಎಂಟು ಮುಕ್ಕಾಲು ಒಂಬತ್ತು ಸಾವಿರ ರೂಪಾಯಿ ಆ್ಯಂಡ್ ಸೊ ನಮ್ಮ favourite sarees mango one twenty gram thickness king of the sarees ಅಂತ ಹೇಳ್ತೀವಲ್ಲ ಯಾಕಂದ್ರೆ ಈ ಮ್ಯಾಂಗೋ ಸೀರೆ ನಾವು ಇದು ಈ ಡಿಸೈನ್ ಹಾಕ್ಸಿದ್ದು ನಾವೇ ತುಂಬಾ ವರ್ಷಗಳ ಹಿಂದೆ ನಾವು ಹಾಕ್ಸಿದಾಗ ಯಾವ ತರ ಥಿಕ್ನೆಸ್ ಇತ್ತು ಫೀಲ್ ಇತ್ತು ಪ್ರೀಟಿ ಸಿಲ್ಕ್ಸ್ ಇವತ್ತಿಗೂ ಅದೇ ಮೇಂಟೈನ್ ಮಾಡಿದೆ ಎಷ್ಟೊಂದು ಬೇರೆ ಬೇರೆ ಬರುತ್ತೆ eighty gram ninety gram hundred gram thickness ಎಲ್ಲ ಲೋ ರೇಂಜಲ್ಲಿ ಬಟ್ ನಮ್ಮ ಸೀರೆಗೆ ಯಾರು ಬೀಟ್ ಮಾಡೋಕ್ಕಾಗಲ್ಲ ಈ ಸೀರೆ ಬಂದ ತಕ್ಷಣ ಖಾಲಿ ಆಗತ್ತೆ ಮ್ಯಾಂಗೋದು ಸೊ ಮಿಸ್ ಮಾಡಬೇಡಿ ಈ ಸೀರೆ ಒನ್ ಟ್ವೆಂಟಿ ಗ್ರಾಮ್ ಥಿಕ್ನೆಸ್ದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂಬತ್ತು ಮುಕ್ಕಾಲು ಹತ್ತು ಸಾವಿರ ರೂಪಾಯಿ ಆಗುತ್ತೆ ಸೊ ಇದರಲ್ಲೂ ತುಂಬಾ ಕಲರ್ಸ್ ಬಂದಿದೆ ಅಂಡ್ ಇದೊಂದು ಡಿಸೈನ್ ಇದೆ ಈ ಡಿಸೈನ್ ನೋಡಿ ಹೇಗಿದೆ ಯುನೀಕ್ ಆಗಿದೆ ಇದನ್ನು around eighty to ninety gram thickness ಒಂದು ಎಂಟು ಮುಕ್ಕಾಲ್ ಒಂಬತ್ತು ಸಾವಿರ ರೂಪಾಯಿ ನಾನು ಏಯ್ಟಿ ಟು ನೈಂಟಿ ಅಂದಾಗ ದಯವಿಟ್ಟು ಬೇರೆ ಶಾಪ್ದು ಏಯ್ಟಿ ಟು ನೈಂಟಿ ಲೆಕ್ಕ ತಗೋಬೇಡಿ ನಮ್ದು eighty to ninety is very much equal to ಬೇರೆಯವ್ರದ್ದು hundred to hundred and twenty gram hundred hundred and ten gram thickness ಬರುತ್ತೆ ಸೊ ಅದಕ್ಕೋಸ್ಕರ ತುಂಬಾ ಜನಕ್ಕೆ ಅನ್ಸುತ್ತೆ ಏಯ್ಟಿ ಗ್ರಾಮ್ಸ್ ಅಂದಾಗ ಇದೇನಿದು ಇವರು ಎಂಟು ಮುಕ್ಕಾಲು ಒಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ ಏಯ್ಟಿ ಗ್ರಾಮ್ಸ್ ಅಂದ್ರೆ ಬೇರೆ ಕಡೆಗೆ ಆರ್ ಸಾವಿರ ಏಳು ಸಾವಿರ ರೂಪಾಯಿ ಸಿಗತ್ತೆ ಅಂತ ಬಟ್ ದಯವಿಟ್ಟು ಕಾಮೆಂಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಸೀರೆಗಳನ್ನ ಬಂದು ಟಚ್ ಅಂಡ್ ಫೀಲ್ ಮಾಡಿ ವೆಯ್ಟ್ ನೋಡಿ ಆಮೇಲೆ ನೀವು ಕಾಮೆಂಟ್ ಮಾಡಿ ಯಾಕಂದ್ರೆ ನಮ್ಮ ಥಿಕ್ನೆಸ್ ನಮ್ಮ feel is completely different and these are awesome sarees so ಇದು ಬಿಟ್ಟು ಆಕ್ಚುಲಿ ಇನ್ನ ಬಂದಿದೆ ಸುಮ್ಮನೆ ಹಾಗೆ ನೋಡಿ ಎಲ್ಲ ಇವಾಗ ಬಾರ್ಕೋಡ್ ಹಾಕೊಂಡು ತಂದಿದ್ದಾರೆ ಇನ್ನ ಜೋಡಿಸ್ತಾ ಇದ್ದೀವಿ ಸೀರೆಗಳು ನಾಳೆ ನಿಮಗೆಲ್ಲರಿಗೂ ಈ ಸೀರೆಗಳು ತೋರಿಸ್ಬೇಕು ಅನ್ನೋದು ನಮ್ಗೆ ಖುಷಿ ಕೊಡೋ ವಿಷಯ ಯಾಕಂದ್ರೆ ತುಂಬಾ ಜನ ಕಲರ್ಸ್ ಕೇಳ್ಕೊಂಡ್ ಬರ್ತಾರಲ್ಲ ಅವಾಗ ನಮ್ಗೆ ಇದೆಲ್ಲ ತೋರಿಸ್ಬೇಕು ಅಂದಾಗ ಇಷ್ಟ ಆಗುತ್ತೆ ಸೊ ಈ ಸತಿ ಬಂದಿರೋದೆಲ್ಲ ಸಿಂಗಲ್ ಕಲರ್ಸ್ ಇನ್ನು ಒಂದಿನ ಎರಡು ದಿನದಲ್ಲಿ ಕಾಂಟ್ರಾಸ್ಟ್ ಅಪ್ಡೇಟ್ ಕೊಡ್ತೀನಿ ಸೊ ಸಿಂಗಲ್ ಯಾರು ವೇಟ್ ಮಾಡ್ತಿದ್ದೀರೋ ಮಿಸ್ ಮಾಡಬೇಡಿ ನಾಳೆನೇ ಶಾಪ್ ವಿಸಿಟ್ ಮಾಡಿ thank you.